Hi friends, very good morning. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ವಾಕ್ ಮಾಡೋ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಪ್ರಕೃತಿನ ನೋಡ್ತಿದ್ರೆ ಏನೋ ಒಂಥರ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಡೈಲಿ ವಾಕ್ ಮಾಡಬೇಕಾದ್ರೆ ನಮ್ಮ ತಲೇಲಿ ಓಡ್ತಿರೋದು ಒಂದೇ, ಏನು ಅಡುಗೆ ಮಾಡೋದು, ಏನು ಟಿಫನ್ ಮಾಡೋದು, ಮನೆ ಕೆಲಸ, ಇದೇ ಓಡ್ತಿರುತ್ತೆ. ಹಾಗೆ ನಾನು ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ರೂ ಇಬ್ಬರು ಹಾಗೇ ಮಲಗಿದ್ದಾರೆ. 8:30 ಆದರೂ ಇಬ್ಬರು ಎದ್ದೇಳಲ್ಲ. ಅಪ್ಪ ಮಗಳು ಇಬ್ಬರು ಸರಿಯಾಗಿದ್ದಾರೆ. ಇಬ್ಬರು ಕೂಡ ಗೊರಕೆ ಹೊಡ್ಕೊಂಡು ಮಲ್ಕೊತಾರೆ.
Good morning.
8:30ಗೆ ನನ್ನ ಮಗಳು ಎದ್ದಿದ್ದಾಳೆ ನೋಡಿ.
ಗುಡ್ ಮಾರ್ನಿಂಗ್ ಹೇಳಲ್ವಾ? ಹಾಂ, ಹೇಳು.
ಇವಾಗಿಂದ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿ. ಅಂದರೆ ಮನೆ ಕೆಲಸ ಒಂದೂ ಆಗಲ್ಲ, ಬರೀ ಇವಳ ಕೆಲಸನೇ ಆಗುತ್ತೆ. ಒಂದು ಗಂಟೆಯಿಂದ ಹಾಲು ಕುಡಿತಾ ಇದ್ದಾಳೆ. ಬಂಗಾರಿ ಚಿಚು. ಟಿಫನ್ ಮಾಡಿಸೋಷ್ಟರಲ್ಲಿ ಇನ್ನು ಮುಗೀತು ನನ್ನ ಕತೆ.
ಕ್ರಿಕೆಟ್ ಕಣದಲ್ಲಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ನಾಟಿಂಗ್ಹ್ಯಾಮ್ಶೈರ್ ಪರ ಕಣಕ್ಕಿಳಿದಿರೋ ಇಶಾನ್ ಕಿಶನ್ ಅದ್ಭುತ ಇನ್ನಿಂಗ್ಸ್ ಕಟ್ಟಿದ್ದಾರೆ. 98 ಎಸೆತಗಳನ್ನು ಎದುರಿಸಿದ ಇಶಾನ್ ಕಿಶನ್ 87 ರನ್. ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ 3,500 ರನ್ಗಳನ್ನು ಪೂರೈಸಿದ್ದಾರೆ.
ಟಿಫನ್ ತಿನ್ನಿಸ್ಬಿಟ್ಟು ಎದುರುಗಡೆ ಮನೇಲಿ ಬಿಟ್ಬಿಡ್ತೀನಿ. ಆವಾಗ ಸ್ವಲ್ಪ ಎಲ್ಲ ಕೆಲಸನೂ ಮಾಡ್ಕೋಬೋದು. 1 ಅವರ್ ಅಲ್ಲೇ ಆಟ ಆಡ್ಕೊಂಡಿರ್ತಾಳೆ.
Oh my God.
ಇವಾಗ ಇರೋದು ಟಾಸ್ಕ್ ನನಗೆ. ಎಷ್ಟು ಟಾರ್ಚರ್ ಕೊಡ್ತಾಳೆ ನೋಡಿ.
ಬಾ, ಸ್ನಾನ ಮಾಡು, ಎದ್ದೇಳು.
ಇವಾಗ ಫುಲ್ ವಿಡಿಯೋ ನೋಡಿ.
ಎದ್ದೇಳು ಬಂಗಾರಿ, ಸ್ನಾನ ಮಾಡು.
ಅದಕ್ಕೆ ದೊಡ್ಡದು.
ನೀನು ದೊಡ್ಡೋಳಲ್ಲ, ಚಿಕ್ಕೋಳು.
ದೊಡ್ಡದು. ದೊಡ್ಡದು.
ದೊಡ್ಡೋಳಲ್ಲ ಬಂಗಾರಿ, ನೀನು ಚಿಕ್ಕೋಳು.
ದೊಡ್ಡದ ಚಿಕ್ಕ ಹಾಕು.
ನೀರು ಎತ್ಕೋ, ನೀರಲ್ಲಿ ಹೆಚ್ಕೋ. ಕುಡಿ, ಉಜ್ಜಿಸ್ತೀನಿ. ಪೂ ಮಾಡು, ಪೂ ಮಾಡು ಕೆಳಗೆ. ಪೂ ಮಾಡು ಬಂಗಾರಿ, ಸಾಕು ಅದು ಉಜ್ಜಿದ್ದು. ಪೂ ಮಾಡು, ತಿನ್ಬಾರ್ದದು. ಹಂಗೆ ಕುಡಿ ಇವಾಗ ಅಮ್ಮ.
ತೊಳಿತೀನಿ.
ಹಾ? ನಾನು ಅಮ್ಮ ಉಜ್ಜಿಸೋದು ಫಸ್ಟ್.
ತೊಳಿತೀನಿ.
ಅಮ್ಮನಿಗೆ ಹೆಂಗ್ ಉಜ್ಜೋದು ಅಮ್ಮ ನೋಡು, ಅಮ್ಮ ನಿಧಾನ ಉಜ್ಜುತ್ತಲ್ಲ. ಆ ಮಾಡು. ಆ ನನಗೆ ಆ ಹ್ಞೂ ಪೂ ಮಾಡು. ಹ್ಞೂ ಗುಡ್ ಗರ್ಲ್.
ಇದು ಹಾಕದ.
ಹ್ಞೂ
ಯಾ.
ಇಲ್ಲಿ ನನಗೆ ಒಂಜೆ ಕೊಡು, ನಿಂಗೆ ನಿಂದು.
ನಂಗೆ ಇದು.
ಹ್ಞೂ ಆಯಿತು, ಅದು ನಿನಗೆ, ಇದು ನಿನಗೆ.
ಇದು ನಿಂಗೆ.
ಹ್ಞೂ.
ಇದು ಆರೋಗ್ಯ.
ಹ್ಞೂ. ಹಾಂ, ಎಲ್ಲಿ?
ಅದಲ್ಲಿ.
ಹೌದಾ? ಸೂಪರ್.
ಸೂಪರ್.
ಬಂಗಾರಿ.
ಬಂಗಾರಿ, ಸೂಪರ್ ಬಂಗಾರಿ.
ಸೂಪರ್ ಬಂಗಾರಿ ನೀನು.
ಗುಳ್ಳೆ ಕಟ್ಟಿದ್ದೇನೆ.
ಯಾರು ಕಚ್ಚಿದ್ದು?
ನೀನೇ ಕಟ್ಟಿರೋ.
ಐ, ನಾನೇ ಕಚ್ಚಿದೆ.
ನಾನು ನನ್ನ ಹಾಕಕ್ಕೆ ಬಿಟ್ಟಿಲ್ಲ ನಾನು.
ಎಲ್ಲಿ?
ಇಲ್ಲಿ.
ಹೌದಾ? ಸರಿ, ಜಿ ಹಾಕ್ತೀನಿ.
ಅವಳು ಸ್ನಾನ ಆಗಿದ ಕೂಡಲೇ ಬಕೆಟಲ್ಲಿ ಕೂರಿಸ್ಬೇಕು, ಇಲ್ಲಾಂದರೆ ಹೊರ್ಗಡೆನೇ ಬರಲ್ಲ ಅವಳು.
ಬಟ್ಟೆ ನೆಂದೋಯ್ತು ಬಂಗಾರಿ. ನಮ್ಮಲ್ಲಿ ಕುತ್ಕೊಳ್ಳಿ ಮೇಡಮ್ ಇಲ್ಲಿ, ಪ್ಲೀಸ್ ಮೇಡಮ್, ಪ್ಲೀಸ್. ಈಗ ಏನು ಹಾಕ್ಬೇಕು ಮೇಡಮ್ ನಿಮಗೆ?
ಸಾಂಬಾರ್.
ಹಾಂ.
ಕೊಟ್ಟಿಲ್ಲ.
ಹ್ಞೂ.
ಇಂತ ಇದಂತದ್ದು.
ಹ್ಞೂ.
ಹಾಕಿ ಮೇಲೆ ಕೊಟ್ಟಿದ್ದೀನಿ, ನಾನು ಹಾಕ್ತೀನಿ. ನಂಗಾಕು.
ಹಾಕುದ್ನಲ್ಲ.
ನಂಗಾಕು, ನಂಗಾಕು.
ಹ್ಞೂ, ಸಾಕು, ವೇಸ್ಟ್ ಮಾಡಬಾರ್ದು.
ನಾನು ನಾನು
ಹ್ಞೂ, ನೋಡಲ್ಲ ಎಷ್ಟೊಂದು ಬಂತು. ವಾವ್ ಅಮ್ಮ, ಎಷ್ಟೊಂದು ಬಂತು ಅಲ್ಲ ಬಂಗಾರಿ? ಹಾಕೊಳ್ಳು. ಏ ಸೂಪರ್, ಬೆಳ್ಳಗಾಗ್ಬಿಡ್ತು ಬಂಗಾರಿ ಅಲ್ಲಮ್ಮ? ಫುಲ್ ವೈಟ್ ಆಗ್ಬಿಟ್ಟೆ ನೀನು.
ಇದೊಂದು ನಾನು ಆಯ್ತು. ವಾ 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 ವಾ.
ಸೂಪರ್ ನೀನು.
ಹಂಗೆ.
ಅದು ವೇಸ್ಟ್ ಮಾಡ್ಬಾರ್ದು, ಇಲ್ಲಿ ಹಾಕಿದ್ದೀನಲ್ಲ.
ಇತ್ತಿ ಗೊತ್ತು ನೀನು. ಇದ್ದಾಗ ಹಾಕು ಇದ್ದಾಗೆ.
ಹ್ಞೂ ಹ್ಞೂ ಹ್ಞೂ, ಹಾಕಿದ್ದೀನಿ ನೋಡು.
ಇದ್ದಾಗೆ.
ಹ್ಞೂ.
ನಂಗೋಜು.
ಹ್ಞೂ, ಕುಡಿ.
ಮಾಕಲ್ಲ ಹಂಗೆ.
ನಾನು ಅದೇ ಕೊಡ್ತೀನಿ,
ಹಾಕು.
ಕುಡಿ.
ಅಮ್ಮ, ತಿಗ್ಗುಟ್ಟು ಹಾಕು ಹಿಂಗೆ.
ಹ್ಞೂ.
ಇಲ್ಲೊಂದು.
ಬಂದಿಲ್ವಾ? 1 2 3 4.
ಇಲ್ಲೊಂದು.
ಬಂದೈತಮ್ಮ. ಹಾಂ.
ಇಲ್ಲೊಂದು.
ಹ್ಞೂ.
ಇಲ್ಲೊಂದು.
ಅಲ್ಲಿ ಬಂದೈತೆ, ಹಾಕೋ.
ಓಂ ಸಾಯಿರಾಮ್.
ಓಂ ಸಾಯಿರಾಮ.
ಓಂ ಸಾಯಿರಾಮ್.
ಸೂಪರಮ್ಮ.
ಸಾಯಿರಾಮ್.
ಕೊಡಿಲಿ, ಒಂಚೂರು ಪೌಡರ್ ಹಾಕ್ತೀನಿ.
ಮಾ.
ಕತ್ತೆ ಮೇಲೆ ಮೇಲೆ ನೋಡಲಿ. ಅಂಬ ಅಂತು ಮೇಲ್ ನೋಡು ಮೇಲೆ.
ತಿಂಡಿ ಬಗುತ್ತೆ ಅದಕ್ಕೆ ಅಂಬಾಟೆ.
ಅಂಬಾಗ್ ತಿಂಡಿ ಬೇಕಂತ.
ಪಾಪಚಿ.
ಛೇ ಪಾಪಚಿ.
ಕೊಡಲಿ ಪಾಪಚಿ.
ಒಂಚೂರಿರು, ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ ಸ್ವಲ್ಪ.
ನಂಗೆ.
ಆಯ್ತಾಯ್ತು, ಕೊಡ್ತೀನಿ ಕೊಡ್ತೀನಿ. ಹ್ಞೂ, ಆಯ್ತು ಕೊಡ್ತೀನಿ. ಏನ್ ಬೇಕು? ಏನ್ ಬೇಕಾಯ್ತು ಹೇಳು, ಏನ್ ಬೇಕು? ಏನ್ ಬೇಕಮ್ಮ? ಏನ್ ಬೇಕು? ಚಾಕಿ ಕೊಡ್ಲಾ? ಆ ಆಯ್ತು ಕೊಡ್ತೀನಿ.
ಕೊಡು.
ನೋಡು, ಹೊಡಿಬಾರ್ದು, ಕೊಡ್ತೀನಿ ಇರು.
ಅವಳು ಸೆಲೆಕ್ಟ್ ಮಾಡೋ ಬಟ್ಟೆನೇ ಹಾಕಬೇಕು.
ಹಣೆಗಿಟ್ಟಿಸ್ಕೊಂಡು ಹೋಗು, ಹಣೆಗೆ ಹಣೆಗೆ ಪ್ಲೀಸ್. ಮ್ಯಾಮ್ ಪ್ಲೀಸ್ ಬನ್ನಿ ಮ್ಯಾಮ್. ಏನು ಕೊಡಿಸ್ತೀನಿ ಬಾಯ್ಲಿ. ಪಿ ಮನೇಲಿ ಜ್ಯೂಸ್ ಕೊಡುತ್ತಂತೆ ಬಾ.
ಬಾರಬೇಕು.
ಪಿ ಮನೇಲಿ ಜ್ಯೂಸ್ ಅಂತೆ ಬಾ ಬಂಗಾರಿ.
ಇಲ್ಲ ಸರ್.
ಆಯ್ತು ಹೋಗು.
ಇಲ್ಲ.
ಹೋಗ್ತೀಯಾ? ಹಣೆಗೆ ಇಟ್ಸ್ಕೊಂತೀಯಾ? ಹ್ಞೂ, ಹಣೆಗೆ ಇಕ್ಕಿಸ್ಕೊಂತೀಯಾ? ಬೊಟ್ಟಿಡ್ಲಾ? ಹ್ಞೂ, ಹಠ ಮಾಡಲ್ಲ ಅಲ್ವಾ? ಹ್ಞೂ ಸರಿ ಆಯಿತು, ಇಲ್ಲಿ ಇಡ್ತೀನಿ.
ತಾತ ಮಾಡ್ತೀನಿ.
ಹಠ ಮಾಡ್ತೀಯಾ? ಒದೆ ಕೊಡ್ತೀನಿ.
ಅರ್ಥ ಮಾಡ್ತೀನಿ.
ಹ್ಞೂ.
ನೀನು ಅಲ್ಲು.
ಎಸ್ ತಳಮಗೆ ನೋಡವಳು ಆದ್ರೂ ಎಷ್ಟು ಹಠ ಮಾಡ್ತಾಳೆ. ಇರಮ್ಮ, ಒಂದೇ ಒಂದು ನಿಮಿಷ ಇಟ್ಬಿಡ್ತೀನಿ.
ಇಲ್ಲ.
ಪ್ಲೀಸ್ ಪ್ಲೀಸ್, ಅಳ್ತೀನಿ ಅಷ್ಟೇ ಇವಾಗ ನಾನು.
ಅಲ್ಲೋ ನಂಗೆ.
ಹ್ಞೂ.
ನಿಂಗೆ ತಿಂದಡಿ.
ಇರು, ಆಯ್ತು, ನನಗೂ ಹಿಡಿವಂತೆ, ನನಗೂ ಹಿಡಿವಂತೆ. ಹ್ಞೂ ಓಕೆ ಮ್ಯಾಮ್,
ಇಕ್ಕಿಲ್ಲ ಇದೊಂದು.
ಸಾಕು. ಹ್ಞೂ.
ಇಲ್ವಾ?
ಹ್ಞೂ ಸಾಕು, ಆಯಿತು. ಹ್ಞೂ ಬಿಡಿ, ಬಚ್ಬಿಡ್ತೀನಿ. ಹಾಂ ತಿರುಗಿ ಮ್ಯಾಮ್, ಈ ಕಡೆ ತಿರುಗಿ. ಈ ಕಡೆ ನೋಡಿ ಮ್ಯಾಮ್.
ಇನ್ನು ತಡೀರಿ.
ಏಕೆ?
ಇಲ್ಲ ಮಾಡಿ.
ಇಲ್ಲೂ ಮಾಡಬೇಕಾ? ಓಕೆ Okay ma'am.
ಇಲ್ಲ ಮಾಡಿ. ಇಲ್ಲೊಂದು.
ಇಲ್ಲೊಂದು ಮಾಡಬೇಕಾ?
ಇಲ್ಲಿ ಇಲ್ಲಿ.
ಹೌದು ಸರಿ ಮ್ಯಾಮ್. ಎಲ್ಲಿ ಮ್ಯಾಮ್?
ತಕ್ಕು.
ಹಾಂ ಗುಡ್. ಎಲ್ಲಿ ಮ್ಯಾಮ್? ಈ ಕಡೆ ತಿರುಗಿ ಮ್ಯಾಮ್. ಸೂಪರ್ ಮ್ಯಾಮ್, ನೀವು ಸೂಪರಾಗಿ ಕಾಣಿಸ್ತಿದ್ದೀರಾ.
ಉಫ್, ಫೈನಲಿ ನಮ್ಮ ಬಂಗಾರಿ ರೆಡಿ ಆದ್ಲು.
ಹ್ಞೂ ಹ್ಞೂ.